ಶಕ್ತಿ ಪರಾಶಕ್ತಿ ಓಂ ಶಕ್ತಿ ಪರಾಶಕ್ತಿ ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ ಓಂ ಶಕ್ತಿ ಪರಾಶಕ್ತಿ.
ಎಲ್ಲರಿಗೂ ನಮಸ್ಕರಿಸುತ್ತಾ, ಏನು ನಮ್ಮ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರು ವರ್ಷ ವರ್ಷ ಏನು ಓಂ ಶಕ್ತಿ ಮಾಲೆದಾರಿಗಳಿಗೆ ಉಚಿತವಾಗಿ ಬಸ್ಸು ಸೌಲಭ್ಯವನ್ನು ಮಾಡ್ತಾಯಿದ್ರು, ಆ ಬಸ್ಸು ಸೌಲಭ್ಯವನ್ನು ಮಾಡಲು ಈ ವರ್ಷ ಮುಂದಿನ ವರ್ಷದಲ್ಲಿ ಸ್ವಲ್ಪ ಅಹಿತಕರವಾದ ಘಟನೆಗಳಿಂದ ಸ್ವಲ್ಪ ತಡವಾಗಿ ಬಸ್ಸಿನ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ಆಯುಷ್ಯ ಆರೋಗ್ಯ ಉತ್ತಮವಾಗಿರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಇದೇ ರೀತಿ ಅವರು ಸಮಾಜ ಸೇವೆ ಮಾಡಲಿ ಅಂತ ಹೇಳುತ್ತಾ, ಹಾಗೆ ಕೊಟ್ಟಿದ್ದ ಮಾತನ್ನು ತಪ್ಪದ ಶಾಸಕ ಅಂದರೆ ನುಡಿದಂತೆ ನಡೆದುಕೊಂಡ ಸರ್ದಾರ ಅಂತ ನಾನು ಕಂಠಘೋಷವಾಗಿ ಹೇಳ್ತೀನಿ. ಅದೇ ರೀತಿ ಈ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮ DCC bank ನಿರ್ದೇಶಕರಾದಂಥ ಶ್ರೀಯುತ ರಘುಪತಿ ರೆಡ್ಡಣ್ಣವ್ರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಸಹಕಾರ ಸಂಘದ ಅಧ್ಯಕ್ಷರಾದಂಥ ಬಾಲು ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಹನುಮನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದಂಥ ಶಂಕರಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ತಾಲೂಕು ಪಂಚಾಯಿತಿ ಸದಸ್ಯರಾದಂಥ ಕೃಷ್ಣಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಪೊಮ್ರಲ್ಲಿ ಡೈರಿ ಅಧ್ಯಕ್ಷರಾದಂಥ ಮಂಜಣ್ಣ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ.
ಕೋಲಾರ ಜಿಲ್ಲಾ ಸಹಕಾರಿ ನಿರ್ದೇಶಕ.
ಕೋಲಾರ ಯೂನಿಯನ್ ಜಿಲ್ಲಾ ಸಹಕಾರಿ ನಿರ್ದೇಶಕರಾದಂಥ ಲಕ್ಷ್ಮಣಣ್ಣವ್ರು ಬಂದಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಕೊತ್ತಮಂಗಲ ಗ್ರಾಮದ ಸದಸ್ಯರಾದಂಥ KV ಮುನಂಗಟಣ್ಣವ್ರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಕೊತ್ತಮಂಗಲ ಕುರುಬರಳ್ಳಿ ಗ್ರಾಮದ ಆನಂದನವರು ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಕೊತ್ತಮಂಗಲ ಗ್ರಾಮದ ಮಾಜಿ ಸದಸ್ಯರಾದಂಥ ಕುಟ್ಟಪ್ಪನವರು ಇದ್ದಾರೆ. ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿ ಕೊತ್ತಮಂಗಲ ಗ್ರಾಮದ ಮಾಜಿ ಸದಸ್ಯರಾದಂಥ ಸುರೇಶ್ ಬಾಬು ಅವರು ಬಂದಿದ್ದಾರೆ. ದಯವಿಟ್ಟು ಅವ್ರು ಬರಬೇಕು. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಬಣ್ಣ ಬಣ್ಣ.
ಅದೇ ರೀತಿ ಕೊತ್ತಮಂಗಲ ಗ್ರಾಮದ ಸದಸ್ಯರಾದಂಥ ಡೈರಿ ಎಂಟ್ರಮಣ್ಣವ್ರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಕೊತ್ತಮಂಗಲ ಗ್ರಾಮದ ಹಿರಿಯರಾದಂಥ ಚಿಕ್ಕಮುನಿಯಪ್ಪನವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಕೊತ್ತಮಂಗಲ ಗ್ರಾಮದ ಸದಸ್ಯರಾದಂಥ KL Manjanna ಅವರು ಕಾರಣಾಂತರಗಳಿಂದ ಬಂದಿಲ್ಲ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಈ ಗ್ರಾಮದ ಇನ್ನೊಬ್ಬ ಸದಸ್ಯರಾದಂಥ ನಿವೃತ್ತಿ ಪೊಲೀಸ್ ಅಣ್ಣವರು, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ವಿ. ಅದೇ ರೀತಿ ಯುವ ಮುಖಂಡರಾದ ಮುನ್ರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನ ಬಯಸ್ತಾ ಇದೀವಿ. ಮುನ್ರಾಜ್.
ನಾರಾಯಣ ಸ್ವಾಮಿ ಅವ್ರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಇಲ್ಲಿ ಅಣ್ಣಗೆ ಹಾಕೋಣ ಹಂಗೆ ಇಲ್ಲಿ. ಅದೇ ರೀತಿ ಈ ಓಂ ಶಕ್ತಿ ಮಾಲೆದಾರಗಳಿಗಂತ ಎಲ್ರಿಗೂ ಮುಖಂಡರಾದಂತ ಪೂಜಾ ಮತ್ತು ಸಿಂಧೂರ್ ಅವ್ರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಪೂಜಾ ಮತ್ತು ಸಿಂಧೂರ್ ಅವ್ರಿಗೆ.
ಓಂ ಓಂ ಶಕ್ತಿಯೇ, ಓಂ ಓಂ ಶಕ್ತಿಯೇ. ಎಲ್ಲ ಶಕ್ತಿಗಳಿಗೂ ನಮಸ್ಕರಿಸುತ್ತಾ, ಏನ್ ತಾವೆಲ್ಲರೂ ಓಂ ಶಕ್ತಿಯ ಆ ತಾಯಿಯ ದರ್ಶನಕ್ಕೆ ಹೋಗ್ತಾ ಇದ್ರಿ, ತಾವೆಲ್ಲ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರ್ಬೇಕಂತ ಕೇಳ್ಕೊಳ್ತಾ ಇದೀವಿ. ಈ ಸಾರಿ ಪ್ರತಿ ವರ್ಷದಂತೆ ಈಗಾಗಲೇ ನಮ್ಮ ವಕೀಲರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರೆಲ್ಲ ತಿಳಿಸಿದ್ದಾರೆ. ನಮ್ಮ ಶಾಸಕರು ಇಡೀ ತಾಲೂಕಿನಾದ್ಯಂತ ಉಚಿತ ಏನು ತಾಯಿಯ ದರ್ಶನಕ್ಕೆ ಬಸ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಮೊದಲನೇದಾಗಿ ಎಲ್ಲರ ಪರವಾಗಿ, ಈ ತಾಲೂಕಿನ ಜನತೆ ಪರವಾಗಿ ಅವರಿಗೆ ಧನ್ಯವಾದಗಳು ಹೇಳೋಕ್ಕೆ ಬಯಸ್ತೀವಿ. ನಾನೀಗ ಏನು ನಮ್ಮ ಒಂದು ಈ ಬಸ್ಸಿನ ವ್ಯವಸ್ಥೆಗೆ ನಮಗೊಂದು ದಿವಸಕ್ಕೆ ಇಷ್ಟೇ ಬಸ್ಸು ಅಂತ ಡಿಪೋ ನಮ್ಮ ಒಂದು KSRTC ಇಲಾಖೆಯವರು ಹೇಳ್ತಾರೆ. ಅವ್ರ ಹತ್ರ ನಾನು ಮಾತಾಡ್ತಾ ಇರ್ಬೇಕಾದ್ರೆ, ಇಲ್ಲ ಸರ್, ಇಷ್ಟು ಬಸ್ಸನ್ನ ಕೊಟ್ಟರೆ ಆಗೋದಿಲ್ಲ, ನಮಗೆ ಬೇಡಿಕೆ ಜಾಸ್ತಿ ಇದೆ, ಅದರಿಂದ ಹೆಚ್ಚಿಗೆ ಬಸ್ ಕೊಡ್ಬೇಕಂದಾಗ, ಇಲ್ಲ ಸರ್ ಅಷ್ಟೆಲ್ಲ ಕೊಡೋಕ್ಕಾಗೋದಿಲ್ಲ, ಇಡೀ 224 ಕ್ಷೇತ್ರದಲ್ಲಿ ಯಾರೂ ಕಳಿಸ್ತಾ ಇಲ್ಲ ಸರ್, ನಿಮ್ಮ ಶಾಸಕರು ಕಳಿಸ್ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳುದು. ನಮ್ಗೆ ಎಷ್ಟು ಗರ್ವ ಆಯ್ತು ಅಂದ್ರೆ ಅಂಥ ಶಾಸಕರು ಸಿಕ್ಕಿರೋದು ನಮ್ ನಿಜವಾಗ್ಲೂ ನಮ್ಗೆ ಪುಣ್ಯ. ಇಡೀ ರಾಜ್ಯದಲ್ಲಿ ಯಾರೂ ಇಷ್ಟು ಕಳಿಸ್ತಾ ಇಲ್ಲ, ನಮ್ಮ ಶಾಸಕರು ಕಳಿಸ್ತಾ ಇದ್ದಾರೆ ಅಂತಂದ್ರೆ ಅದು ನಿಜವಾಗ್ಲೂ ಪುಣ್ಯ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಎಲ್ಲರೂ ಕಳಿಸ್ತಾರೆ, ಪ್ರತಿ ವರ್ಷ ಕಳ್ಸ್ಕೊಂಡ್ ಬರ್ತಾ ಇರ್ತಕ್ಕಂಥದ್ದು ನಮ್ಮ ಶಾಸಕರು. ಅದಕ್ಕೆ ಅವರಿಗೆ ನಾವೆಲ್ಲರೂ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸೋಣ. ತಾವೆಲ್ಲರೂ ಹೋಗಿ ಆ ತಾಯಿ ದರ್ಶನ ಪಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗ್ಲಿ, ನಿಮ್ಮ ಕುಟುಂಬ ಒಳ್ಳೇದಾಗ್ಲಿ, ಒಳ್ಳೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಿ, ಮತ್ತೆ ಗ್ರಾಮಕ್ಕೆ ಒಳ್ಳೇದಾಗ್ಲಿ, ಅದೇ ರೀತಿ ನಮ್ಮ ತಾಲೂಕು ಒಳ್ಳೇದಾಗ್ಲಿ, ಒಳ್ಳೆ ಮಳೆ ಬೆಳೆ ಆಗ್ಲಿ ಅಂತ ಹೇಳ್ಬಿಟ್ಟು ಬೇಡ್ಕೊಂಡು ಈ ರೀತಿಯ ಒಂದು ಸೌಕರ್ಯವನ್ನು ನಮ್ಮ ಜನಕ್ಕೆ ಇನ್ನೂ ಹೆಚ್ಚಿನ ರೀತಿ ಮಾಡ್ತಕ್ಕಂಥ ಶಕ್ತಿ ಶಾಸಕರು ನೀಡಲಿ ಅಂತ ಹೇಳ್ಬಿಟ್ಟು ತಾವೆಲ್ಲ ಬೇಡ್ಕೊಂಡು ಅವ್ರಿಗೂ ಸಹ ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇವತ್ತು ಏನು ತಾವೆಲ್ಲರೂ ಮೇಲ್ಮರುವತ್ತೂರ ತಾಯಿ ದರ್ಶನಕ್ಕೆ ಪ್ರವಾಸಕ್ಕೆ ಹೋಗ್ತಾ ಇದ್ರಿ, ನಿಮ್ಮೆಲ್ರಿಗೂ ಶುಭ ಹಾರೈಸೋದಕ್ಕೆ ನಮ್ಮೆಲ್ಲ ಮುಖಂಡರು ಬಂದಿದ್ದೀವಿ. ಎಲ್ಲರೂ ನಿಮ್ಗೆಲ್ರಿಗೂ ಶುಭಾಶಯ ಹೇಳ್ತಾ ಇದೀವಿ. ತಡ ಆಗಿದೆ, ಯಾಕಂದ್ರೆ ನಾವು ಬೇರೆ ಗ್ರಾಮಗಳಿಗೆ ಹೋಗಿ ಬರೋದಕ್ಕೆ ತಡ ಆಗಿದೆ. ಆದ್ರೂ ತಾವೇನು ಅನ್ಯತಾ ಭಾವಿಸ್ಬಾರ್ದು. ನಾನು ಹಂಗೂ ಹೇಳ್ದೆ ನಾರಾಯಣ ಸ್ವಾಮಿ ಅವ್ರಿಗೆ, ನಾವು ನಮ್ಮ ಈ ಮುಖಂಡರು ಇನ್ನೂ ಬೇರೆ ಇದ್ದಾರೆ, ಅವ್ರು ಕಳ್ಸ್ಕೊಡ್ತಿಲ್ಲ, ಇಲ್ಲ ನೀವೇ ಬರ್ಬೇಕು, ಒಂದು 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ ಅಂತಂದ್ರೆ, ಅದಕ್ಕೆ ಈಗ ಹನುಮನಹಳ್ಳಿ ಇದ್ದು ಅವರು ರೋಡಲ್ಲೇ ಪೂಜೆಗೆ ನಿಲ್ಸ್ಕೊಂಡಿದ್ರು. ಆದ್ರೂ ತಾವು ಮೊದ್ಲಿಂದ ಕಾಯ್ತಾ ಇದ್ರಿ ಅಂತ ಅಲ್ಲಿಂದ ಅಲ್ಲಿ ಬಂದ್ಬಿಡ್ತೀವಿ, ಒಂದು 10 ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ವಿ. ತಾವೆಲ್ಲರೂ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರ್ಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೀವಿ.
ಪ್ರತಿ ವರ್ಷನೂ ಹೇಳದಂತೆಯೇ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣ ಅವರು ಬಸ್ಸನ್ನ ಮಾಡಿಕೊಟ್ಟು ವ್ಯವಸ್ಥೆ ಮಾಡಿಕೊಟ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ನಮ್ಮ ಲಾಯರ್ ಅವ್ರನ್ನ ಕೇಳಿದವಾಗ, ನೀವು ನಮ್ಗೆ ಬಸ್ ಬೇಕಿತ್ತಣ್ಣ ಅಂತ ಕೇಳಿದವಾಗ ತುಂಬಾ ಸ್ಟ್ರಗಲ್ ಬಿದ್ದು ಬಸ್ ವ್ಯವಸ್ಥೆಗೆ ಆಗಿಲ್ಲ ಅಂದ್ರೂ ನಾವ್ ಎಷ್ಟೋ ಒಂದು ತಗೊಡ್ತೀವಮ್ಮ ಅಂತ ಹೇಳಿದ್ದಾರೆ. ಕುಟ್ಟಣ್ಣ ಅವರು ಕೂಡ ತಗೊಡ್ತೀವಿ ಅಂತ ಹೇಳಿ ಅವ್ರ ಹತ್ರ ಬೇಡಿಕೆ ಮಾಡಿ ನಮ್ಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿಕೊಟ್ಟ ಇವ್ರಿಗೆಲ್ಲರಿಗೂ ವಂದಿಸುತ್ತೇನೆ. ಹಾಗೆ ನಮ್ಮ ಕೋರಿಕೆ ಮೇರೆಗೆ ಬಂದಂತಹ ರಘುಪತಿ ಅಣ್ಣ ಅವ್ರಿಗೂ ಮತ್ತೆ ಇಲ್ಲೆಲ್ಲ ಬಂದಿರುವಂತಹ ಅಣ್ಣಂದಿರವ್ರಿಗೂ ಅವ್ರಿಗೆಲ್ಲರಿಗೂ ಧನ್ಯವಾದನ ತಿಳಿಸುತ್ತೇನೆ. Thanks ಅಣ್ಣ ಎಲ್ಲರಿಗೂ.